ಮುಂಡರಗಿ ಪಟ್ಟಣದ ಪಶು ಆಸ್ಪತ್ರೆಯಲ್ಲಿರುವ ಸಿಬ್ಬಂದಿಗಳ ಬೇಜವಾಬ್ದಾರಿ. ಚುಚ್ಚುಮದ್ದಿನಿಂದ 3 ಕುರಿಗಳನ್ನ ಸಾವಿಗೆ ಈಡು ಮಾಡಿ 90,000ದಿಂದ ಲಕ್ಷದವರೆಗೆ ರಕಮು ಲುಕ್ಸಾನು ಮಾಡಿ ನನಗೆ ನನ್ನ ಹೆಂಡತಿ ಮಕ್ಕಳನ್ನ ಕಷ್ಟ ಸಂಕಷ್ಟಕ್ಕೆ ಗುರಿ ಮಾಡಿದವರ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಂಡು ಸದರಿ ರಕಮು ಅವರೇ ಭರಿಸಲು ಹೇಳಬೇಕು ಎಂದು ಮುಂಡರಗಿ ಪಟ್ಟಣದ ರೈತರು ತಮ್ಮ ಕಷ್ಟ ಸಂಕಷ್ಟಗಳನ್ನ ಪರಿಹಾರ ಮಾಡುವ ಕಾಲಕ್ಕೆ ಅನುಕೂಲ ಆಗಲೆಂದು ಕುರಿ ಮರಿಗಳನ್ನ ತಂದು 1ರಿಂದ 2 ವರ್ಷದವರೆಗೂ ಬಹಳ ಕಾಳಜಿಯಿಂದ ಸಾಕಿದ ಕುರಿಯನ್ನ ಮಾರಿ ಬಂದ ಹಣದಿಂದ ಹೆಂಡತಿ ಮಕ್ಕಳಿಗೆ ಹಾಗೂ ಮನೆತನಕ್ಕೆ ಒದಗಬಹುದಾದ ಕಷ್ಟಗಳನ್ನ ಪರಿಹಾರ ಮಾಡಿಕೊಳ್ತಾರೆ. ಇದೇ ರೀತಿ ನಾನು ಸಹ 3 ಕುರಿಗಳನ್ನ ತಂದು ವರ್ಷ 4 ತಿಂಗಳ ಬಹಳ ಕಾಳಜಿಯಿಂದ ಸಾಕಿ ಸದರಿ ಆಸ್ಪತ್ರೆಗೆ 3 ಕುರಿಗಳನ್ನ ತೆಗೆದುಕೊಂಡು ಹೋದಾಗ ಅಲ್ಲಿರುವ ಸಿಬ್ಬಂದಿಗಳ ಬೇಜವಾಬ್ದಾರಿ ನಡವಳಿಕೆ ಚುಚ್ಚುಮದ್ದಿನಿಂದ ನನ್ನ 3 ಕುರಿಗಳನ್ನ ಸಾವಿನ ದವಡಿಗೆ ಈಡು ಮಾಡಿ 90,000ದಿಂದ 1 ಲಕ್ಷದವರೆಗಿನ ಹಣವನ್ನ ಲುಕ್ಸಾನು ಮಾಡಿ ನನಗೆ ನನ್ನ ಹೆಂಡತಿ ಹಾಗೂ ಮಕ್ಕಳಿಗೆ ಸಂಕಷ್ಟಕ್ಕೆ ಗುರಿ ಮಾಡಿದ್ದಾರೆ ಎಂದು ಬಾಬಾ ಸಾಬ್ ಸಬಾಯಿ ಹೇಳಿದ್ದಾರೆ. ಪಶು ಆಸ್ಪತ್ರೆಯ ಅಧಿಕಾರಿ ಹಾಗೂ ಸಿಬ್ಬಂದಿಗಳ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಂಡು ನನಗೆ ಹೆಂಡತಿ ಹಾಗೂ ಮಕ್ಕಳಿಗೆ ಕಷ್ಟಕ್ಕೆ ಗುರಿ ಮಾಡಿ 90,000ದಿಂದ 1 ಲಕ್ಷದವರೆಗೆ ನುಕ್ಸಾನು ಮಾಡಿದ ರಕಮನ್ನ ಸದರಿ ಸಿಬ್ಬಂದಿಗಳೇ ಭರಿಸಬೇಕು. ಆದ ಕಾರಣ ಸದರಿ ಸಿಬ್ಬಂದಿ ಹಾಗೂ ಸದರಿ ಅಧಿಕಾರಿಯ ಬೇಜವಾಬ್ದಾರಿ ನಡೆಯನ್ನ ಖಂಡಿಸಿ ರೈತರು, ಬಡವರು ಹಾಗೂ ಮಹಿಳೆಯರ ಹಿತದೃಷ್ಟಿಯ ಉದ್ದೇಶಕ್ಕಾಗಿ ನಮ್ಮ ವಿಶ್ವ ಕನ್ನಡ ರಕ್ಷಣಾ ವೇದಿಕೆಯಿಂದ ಮುಂದಿನ ದಿನಮಾನದಲ್ಲಿ ಹೋರಾಟ ಮಾಡುವುದು ಎಂದು ಎಂಕೆ ತಳಗಡೆ ಜಿಲ್ಲಾಧ್ಯಕ್ಷರು ಎಚ್ಚರಿಕೆಯನ್ನ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಶ್ರೀಮತಿ ಗೀತಾ ಗೌಡ, ಶ್ರೀಮತಿ ಮಧುಮತಿ ಮಡಿವಾಳ, ಶ್ರೀಮತಿ ರಾಜೇಶ್ವರಿ ಪಾಟೀಲ್, ಕೊಟ್ರೇಶ್ ಕಡೆಮನೆ, ದುರ್ಗಪ್ಪ ಹೊಸ್ಮನಿ, ಪ್ರಕಾಶ್ ಗೌಡ ಗೌಡ್ರ, ರಿಯಾಜ್ ಸಾಗುವಡಿ, ರಾಮು ಕಟ್ಟಿಮನಿ, ಈಶಪ್ಪ ಸಜ್ಜನ್ ಮುಂತಾದವರು ಉಪಸ್ಥಿತರಿದ್ದರು. Bureau report Arjun Hosmani, NKS TV4 Mundargi.
ಎರಡನೇದ್ದು ಒಂದು ಇಂಜೆಕ್ಷನ್ ಮಾಡಿದ್ದೆ ಸರ್, ಚಪ್ಪಾಗಿ ಮಾಡಬಾರ್ದು ಸರ್, ಇಂಜೆಕ್ಷನ್ ಮಾಡಿದ್ವಿ, ಸ್ಟ್ರೋಕ್ ಆಗಿ ಮರಿ ಕಾಲ ಉಳಿ ಅದು ಖಾಲಿ ಆಗಿದೆ. ಇನ್ನೊಂದು ಅಲ್ಲಿಗೆ ಡಾಕ್ಟರ್ನ ಮನೆ ಕರ್ಕೊಂಡು ಹೋಗಿದ್ದೆ, ಅವರು ಎದಾಗ ಇಂಜೆಕ್ಷನ್ ಕೊಟ್ಟರು ಸರ್, ಬೆಳಕು ಹರಿದಾಗ ಮರಿ ಖಾಲಿ ಆಗಿದೆ. ಈ ರೀತಿ 3 ಮರಿಗಳಾಗ್ಯಾವ ಸರ್. ಮೊನ್ನೆ ಹಬ್ಬ ಇರೋ ಕಾರಣಕ್ಕೆ ಪಶು ಆಸ್ಪತ್ರೆ ಬಂದ್ ಐತೆ ಅಂತೇಳಿ ನಾವು ಮತ್ತು ಮರಿ ನಮ್ಗೆ ಹಿಂಗಾಗೈತಿ, ಸರ್ಕಾರದಿಂದ ಏನು ಪರಿಹಾರ ಬರ್ತಾ ಅದರ ದೊರಕಿಸ್ಕೊಡ್ರಿ ನಮ್ಗೆ ಅಂತೇಳಿ ನಾವು ಹೋಗಿದ್ವಿ ಸರ್. ಆಸ್ಪತ್ರೆ ಬಂದಿದ್ದ ಕಾರಣಕ್ಕೆ ಆಸ್ಪತ್ರೆ ಮುಂದೆ ಹಾಕಿ ಫೋಟೋ ತೆಗೆದ್ವಿ ಸರ್. ನಾವು ಕೆಲವಾದ ನಂತರ ಹೋಗಿ ನಾವು ಕೇಳಿದ್ರೆ, ಎಲ್ಲಪ್ಪ ನಮಗೆ ಫೋನ್ ಹಚ್ಬೇಕಾಯ್ತು, ನೀನು ಫೋನ್ ನಂಬರ್ ಯಾರು ನಮ್ಮ ತಕ ಅಂತಾರೆ. ನಾವು ಆಸ್ಪತ್ರೆ ಮುಂದೆ ಒಂದು ಬೋರ್ಡ್ನಾಗ ಇವ್ರ ನಂಬರ್ ಇಲ್ಲ, ಯಾರೂ ನಂಬರ್ ಇಲ್ಲ ಸರ್. ಆ ಕಾರಣಕ್ಕೆ ಇಲ್ಲ ಸರ, ನಿಮ್ಮ ನಂಬರ್ ಇದ್ದಿದ್ದಿಲ್ಲ, ಆ ಕಾರಣಕ್ಕೆ ನಾವು ಹಿಂಗೆ ಮಾಡೀವಿ, ಫೋಟೋ ತಗೊಂಡು ಹೋಗಿವಿ ಸರ, ನಮ್ಮ ಹತ್ರ ಸಾಕ್ಷಿಗಳದಾವು ನೋಡಿ ಸರ ಅಂತ ತೋರಿಸಿದ್ರೆ, ಎಲ್ಲಪ್ಪ ಅವ್ರು ಗುದ್ದಾಡಕ್ಕೆ ಬಂದಾರ, ಅವ್ರಿಗೆ ಏನಾರ ಒಂದು ಸುಳ್ಳು ಹೇಳ್ತಾರೆ ಸರ್, ಅವ್ರದ್ದು ಇದಾತು ಬರೀ ಈ ಥರ ಬೇಜವಾಬ್ದಾರಿಯಿಂದ ನಮ್ಗೆ ಭಾಳ ಇದನ್ನು ಮಾಡಾಕ್ತಾರೆ ಸರ್. ಹಂಗಾಗಿ ಅವ್ರ ಮ್ಯಾಗ ಸೂಕ್ತ ಕಾನೂನು ಕ್ರಮ ಕೈಗೊಳ್ಬೇಕು ಸರ್. ಆಮೇಲೆ ನಮಗೇನು ಲುಕ್ಷಣ ಆಗತ್ತೆ ಸರ್, ಆ ಲುಕ್ಷಣಿನ ಅವ್ರ ಕಡೆಯಿಂದನೇ ಒಟ್ಟು ಕೊಡ್ಬೇಕು ಸರ್.
ಆಮೇಲೆ ಏನಾಯ್ತು ಸರ್ ಅಂದ್ರೆ ಒಂದೇ ಸಮಸ್ಯೆ ಅಲ್ಲ ಸರ್.